ಮರ್ಮಂಗ ಹೊಡೆದು ಎದೆಗೆಲ್ಲ ಚರ್ಚ್ ಇದಾರೆ ತಲೆ ಬುಲ್ಟೇ ಹೊಡೆದಿದ್ದಾರೆ ತಲೆ ಗೋದಲ್ಲೆಲ್ಲ ಹೊಡೆದಿದ್ದಾರೆ ಕರ್ಕೊಂಡ್ ಹೋಗಲೆ ಆಫೀಸ್ಗೆ ಓದನ್ ಕರ್ಕೊಂಡ್ ಹೋಗಿದ್ದಾರೆ ಗೊತ್ತಿಲ್ದಾರೆ ಅಂತ ಕರ್ಕೊಂಡ್ ಹೋಗ್ಕೊಲೆ ಅವನನ್ನ ಅವನನ್ನ ಯಾವ ಸ್ಥಿತಿಗೆ ತಂದಿದ್ದಾರ ಅದೇ ಸ್ಥಿತಿಗೆ ಅವ್ರನ್ನ ಅವನನ್ನು ಬಿಡ್ಬೇಡ್ರಿ ಅವನನ್ನ ದೃಶ್ಯನ ಅವಳನ್ನು ಅವಳನ್ನು ತಂದ್ ಬಿಡ್ಬೇಕವ ನನ್ನ ನನ್ನ ಮಗನ ಸೊಸೆ ಎಂತ ಪಾಪ ಅದು ಮೂವರ್ ದಿವಸದಿಂದ ಮೂವರು ದಿವಸದಿಂದ ಅದು ಕಾಯ್ತೈತೆ ನನ್ನ ಗಂಡ ಬರ್ತಾನೆ ಇವತ್ತು ಅಂತ ಕಾಯ್ತಾ ಕುಂತಿತ್ತು ಅದು ಬೆಳಿಗ್ಗೆ

ಯಾವನ್ ಸ್ಟಾರ್ ಅವ್ನ್ ಸಾಯ್ಬೇಕು ಅವ್ನ ಹೆಂಗ್ಬೇಕವನ್ನ ದೇವ್ರೆಲ್ಲ ಇನ್ನೊಂದ್ ಹದ್ನೈದಾಗ ಅವನನ್ನ ನನ್ ಮಗ ಹೆಂಗ್ ಸತ್ತ ಹಂಗೆ ಬಿಲಿ ಸತ್ತಿದಾನೆ ಒದ್ದಾಡ್ಸತ್ತಿದಾನೆಗಡೆ ಈ ದೇಶದಲ್ಲಿ ಎಂತ ಮರ್ಯಾದೆ ರೀ ಕೊಲೆಗಡಕ್ರಿ ಕೊಲೆಗಡಕರು ಮಾನವೀಯತೆ ಇಲ್ಲ ಮನುಷ್ಯತ್ವ ಇಲ್ಲ ಇವರು ದೊಡ್ಡ ಮನುಷ್ಯರು ಇವರು ಸ್ಟಾರ್ಗಳು ಈ ಜೀವನದಲ್ಲಿ ಈ ದೇಶದಲ್ಲಿ ಏನ್ರಿ ಏನು ದೇಶ ಏ ಏನು ಮಾಡೋಣ ಮಾತಾಡಿ ಏನು ಮಾಡೋಣ ಹೋದ ಮಗ ಬರ್ತಾನ ಬರ್ತಾನ ಅವ್ರು ಯಾರ ಜೀವನ ಕೊಡ್ತಾರಾ